ಇಲ್ಲಿಗೆ ಬಂದು ಇಲ್ಲಿ ಅಧಿಕಾರಿಗಳನ್ನು ನೇಮಿಸೋದು ಲೀಗಲ್ ಆಗಿ ಕೆಲಸ ಮಾಡಿದ್ರೆ ನಮ್ಮದು ಯಾವುದು ತೊಂದರೆ ಇಲ್ಲ. ಇಲ್ಲಿ ರೈತರಿಗೆ ಅನುಕೂಲ ಆಗಬೇಕು. ಇದು ನೋಡು, ಇದು ಮರಳು ಎಲ್ಲಿ ಎಲ್ಲಿ ಬೇಕಲ್ಲಿ ಹಟ್ಟಿದಾರೆ, ರಸ್ತೆ ಮಾಡಿದಾರೆ. ಯಾರ ರಸ್ತೆ ಇದು? ಇದು ರಸ್ತೆ ಮಾಡಿ ಏನು ಮರಳು ಸಾಗಿಸ್ಬೇಕಂತೇನಿಲ್ಲ, ಎಲ್ಲಿ ದಂಡಿದಾಗ ಬರ್ತದ ಅಷ್ಟೇ ಅದು ಅಷ್ಟೇ ತೊಗೊಂಡು ಹೋಗ್ಬೇಕಂತ ಸರ್ಕಾರ ಆದೇಶ ಅದ. ಸರ್ಕಾರ ಆದೇಶ ಜನರಿಗೆ ಗೊತ್ತಿರಲ್ಲ. ಯಾರೋ ಅಧಿಕಾರಿಗಳು ಬಂದ್ರೆ ಅವ್ನು ಟೆಂಡರ್ ಹಿಡ್ದ ನಾವು ಹೊಡಿತಾನೆ.
ಕಲಬುರಗಿ ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಅಫಜಲ್ಪುರ ತಾಲೂಕಿನ ಈ ಭೀಮಾ ತೀರದಲ್ಲಿ ಕಳೆದ ಎರಡು ಮೂರು ವರ್ಷಗಳಲ್ಲಿ ಈ ಅಕ್ರಮ ಮರು ಮರಳುಗಾರಿಕೆ ಇವತ್ತು ರಾಜ್ಯದ ಬಳ್ಳಾರಿಯನ್ನು ಮೀರಿಸುವ ಲೆಕ್ಕದಲ್ಲಿ ನಡೀತಿರುವುದು ಅತ್ಯಂತ ವಿಷಾದನೀಯ ಸಂಗತಿ. ಇವತ್ತಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಮತ್ತು ತಾಲೂಕಿನಲ್ಲಿರುವಂಥ ಜನಪ್ರತಿನಿಧಿಗಳು ಇವತ್ತು ಜನರ, ಬಡವರ, ರೈತರ ಮತಗಳಿಂದ ಆರಿಸಿ ಬಂದು ಅಧಿಕಾರದಲ್ಲಿ ಕುಂತು ಇವತ್ತು ರೈತರು ಇವತ್ತು ಬಾಳಿ ಬದುಕಬೇಕಾದ್ರೆ ಅತ್ಯಂತ ಅವಶ್ಯಕತೆ ಇರುವಂಥ ನೀರು, ಆ ನೀರನ್ನೇ ಇವತ್ತು ನಿಲ್ಲದ ರೀತಿಯಲ್ಲಿ ಇವತ್ತು ಮರಳುಗಾರಿಕೆ ಹಗಲು ರಾತ್ರಿ ಇವತ್ತು ದೊಡ್ಡ ದೊಡ್ಡ ಮಷಿನ್ಗಳನ್ನು ಬಳಸಿ ಎಲ್ಲಿಂದಲೋ ಬಂದು ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರಿಂದ ಬಂದು ದುಡ್ಡಿದೆ ಅಂತೇಳಿ ಆ ದರ್ಪವನ್ನು ಬಡ ರೈತರ, ಹಳ್ಳಿಗರ, ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರು ಯಾರೋ ಒಬ್ಬರು ಏನೋ ಮನೆ ಕೆಲಸದ, ಗುಡಿ ಕೆಲಸದ ಅಂತೇಳಿ ಒಂದು ಟ್ರ್ಯಾಕ್ಟರ್ ಉಸುಕು ತೊಗೊಂಡು ಹಗಲ ಹೊರಟ್ರ ಅವರಿಗೆ ಪಿ ಎಸ್ ಐ ಹೇಳಿ ಇವತ್ತು ಪಿ ಎಸ್ ಐ ಪೊಲೀಸರು ಎಲ್ಲ.
ಟಾಕ್ಲಿ ಗ್ರಾಮದಲ್ಲಿ ಇವತ್ತು ಏನು ಈ ಭೀಮಾ ನದಿಯಲ್ಲಿ ಭೀಮಾ ನದಿಯಲ್ಲಿ ಮರಳು ಅಕ್ರಮ ಮರಳುಗಾರಿಕೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಾವು ಇಲ್ಲಿಯ ಸ್ಥಳೀಯ ರೈತರು ಮತ್ತು ಗ್ರಾಮ ಪಂಚಾಯಿತಿ ಮುಖಂಡರು, ಅಧ್ಯಕ್ಷರು, ಸದಸ್ಯರು ಮತ್ತು ಹಲವಾರು ರೈತ ಮುಖಂಡರು ಸೇರಿಕೊಂಡು ಇವತ್ತೇನಪ್ಪ ಇಲ್ಲಿ ಟೆಂಡರ್ ಹೆಸರಿನಲ್ಲಿ ಅಕ್ರಮವಾಗಿ ಬಹಳಷ್ಟು ಕೆಲಸಗಳು, ಅಂದರೆ ಬಹಳಷ್ಟು ಕಾರ್ಯಗಳು ರೈ ಈ ಮರಳನ್ನು ತೆಗಿತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮರಳುಗಾರಿಕೆ ವಿರುದ್ಧ ಮೊದಲಿಗೆ ಗ್ರಾಮಸ್ಥರು ಈಗಾಗಲೇ ಜಿಲ್ಲಾಧಿಕಾರಿಗಳು ಹಾಗೂ ಮತ್ತು ನಮ್ಮ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಮತ್ತು ತಹಸೀಲ್ದಾರರು ಕೂಡ ಮನವಿಯನ್ನು ಸಲ್ಲಿಸಿದ್ದಾರೆ, ದೂರನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮೂಲಕ ಇಲ್ಲಿ ನಡೀತಕ್ಕಂಥ ಒಂದು ಮರಳುಗಾರಿಕೆಯನ್ನು ಯಾವುದೇ ರೀತಿ ಗ್ರಾಮ ಪಂಚಾಯಿತಿಗೆ ಮಾಹಿತಿ ಇಲ್ಲದೆ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮಾಹಿತಿ ಇಲ್ಲದೆ ಕೂಡ ಮರಳುಗಾರಿಕೆ ನಡೀತಾ ಇದೆ. ಹಾಗಾಗಿ ಅವರು ಕೂಡ
ಸರ್ಕಾರದ ಇಲಾಖೆ ವತಿಯಿಂದ ಇದನ್ನು ಮರಳುಗಾರಿಕೆ ಮಾಡ್ತಾ ಇದ್ದಾರೋ ಅಥವಾ ಬೇರೆಯವರು ಯಾರಾದರೂ ಬೇರೆ ಜನಾಂಗದವ್ರು ಮಾಡ್ತಾ ಇದ್ದಾರೋ ಅಂತ?
ಎಸ್, ಕರೆಕ್ಟ್ ಅದ ನಿಮ್ಮದು. ಇದು ಈಗಾಗಲೇ ಸುಮಾರು ಹಿಂದೆ ಎರಡು ವರ್ಷದ ಹಿಂದೆನೇ ಕೂಡ ಇದು ಟೆಂಡರ್ ಆಗಿದೆ.
ಜಿಲ್ಲಾಧಿಕಾರಿಗಳು ರೈತರು ಮತ್ತು ಗ್ರಾಮಸ್ಥರ ಸಭೆಯನ್ನು ಕರೆದಿದ್ರು ಇದೇ ಗ್ರಾಮದಲ್ಲಿ. ನಾವು ಕೂಡ ಎಲ್ಲ ಮುಖಂಡರು ಭಾಗಿಯಾಗಿದ್ವಿ. ಅವತ್ತ ಗ್ರಾಮಸ್ಥರು ಎಲ್ಲರೂ ಕೂಡ ವಿರೋಧವನ್ನು ಮಾಡಿದ್ದೀವಿ, ರೈತರೆಲ್ಲರೂ ಕೂಡ ವಿರೋಧವನ್ನು ಮಾಡಿದ್ದೀವಿ. ಹಾಗಾಗಿ ಹಿಂದಿನ ಜಿಲ್ಲಾಧಿಕಾರಿಗಳು ಯಾವತ್ ಅವತ್ತಿನ ದಿವಸ ಈ ಗಣಿಗಾರಿಕೆಯನ್ನು ಪ್ರಾರಂಭ ಮಾಡದೆ ಒಂದು ವರ್ಷ ಎರಡು ವರ್ಷ ಬಂದ್ ಮಾಡಿದ್ರು. ಕಾರಣ ಇಲ್ಲೆಲ್ಲ ವಿರೋಧ ಅದ, ಈ ರೈತರದ್ದು ವಿರೋಧ ಅದ ಮತ್ತು ಇಲ್ಲಿ ರೈತ ಮುಖಂಡರ ವಿರೋಧ ಅದ, ಗ್ರಾಮಸ್ಥರ ವಿರೋಧ ಅದ ಅಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಇಲ್ಲಿ ಬಂದ್ ಮಾಡಿದ್ರು. ಆದ್ರೆ ಈಗ ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಥವಾ ಈ ಮರಳುಗಾರಿಕೆಗೆ ಸಂಬಂಧಪಟ್ಟಂತ ಸಮಿತಿಗಳು ಇವತ್ತಿನ ದಿವಸ ಇವರಿಗೆ ಮರಳುಗಾರಿಕೆ ಮಾಡಲು ಅವಕಾಶ ಕೊಟ್ಟಿರುವುದು ಖಂಡನೀಯವಾದದ್ದು.
ಏನಾಗ್ಬೇಕು ಸರ್ ಈಗ?
ಈಗ ನೋಡ್ರಿ, ಈಗ ಪರವಾನಗಿ ಇಲ್ಲಾರದಂತ ವಾಹನಗಳನ್ನು ಬಳಸಿ ಇಲ್ಲಿಂದ ಮರಳು ಸಾಗಾಣಿಕೆ ಮಾಡಿರ್ತಕ್ಕಂಥದ್ದು, ಸ್ಟಾಕ್ ಯಾರ್ಡ್ಗೆ ಮರಳು ಸಾಗಾಣಿಕೆ ಮಾಡಿದ್ದಾರೆ.
ಕೊನೆಯದಾಗಿ
ಆ ಮರಳನ್ನ ನಾವು ವಾಪಸ್ ನದಿಗೆ ಹಾಕಬೇಕು. ನಾವು ನದಿಗೆ ಹಾಕಿ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಮಾಡಲಾರದಂತ ಈ ವ್ಯಕ್ತಿಗಳ ವಿರುದ್ಧ
ಭೀಮಾ ನದಿಯಲ್ಲಿ ಇಲ್ಲಿ ಒಂದು ಟೆಂಡರ್ ಆಗಿದೆ ಅಂತ ನಮಗೊಂದು ಸುದ್ದಿ. ನಾವಂತೂ ಅಷ್ಟೊಂದು ಓದಿಲ್ಲ. ಇಲ್ಲಿ ಹೇಳ್ತಾ ಇದ್ದಾರೆ ಇಲ್ಲ ಟೆಂಡರ್ ಆಗಿದೆ ಅಂತ. ಟೆಂಡರ್ ಎಷ್ಟು ಫೀಟ್ ಆಗಿದೆ, ಎಷ್ಟು ಅಡಿ ಆಗಿದೆ, ಎಷ್ಟು ಅದಕ್ಕೆ ಆಳ ತಗೋಬೇಕು ಅನ್ನೋದು ಅದು ಯಾವುದೂ ಮಾಹಿತಿ ಇಲ್ಲ.
ಗ್ರಾಮಸ್ಥರು
ಗ್ರಾಮಸ್ಥರಿಗೆ ಯಾವುದೂ ಮಾಹಿತಿ ಇಲ್ಲ. ಆಯ್ತು, ಇನ್ನೊಂಥರ ಗ್ರಾಮಸ್ಥರು ನಾವು ಇಲ್ಲಿ ಕೇಳೋಕೆ ಬಂದ್ರೇನೆ ನಮ್ಮನ್ನೇ ಇಲ್ಲಿ ಬೈದು ಕಳಿಸಿದ್ದಾರೆ ನಮಗೆ. ಸ್ವಂತ ನನ್ನನ್ನೇ
ಯಾರು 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 ಕಳಿಸಿದಾರೆ ಬೈದು?
ಟೆಂಡರ್ದವ್ರೆ.
ಹ್ಮ್
ಯಾರಿಗೊಬ್ರಿಗೆ ಮೂರಾಕ್ ಮಂದಿಗೆ ಮುಂದೆ ಹಾಕೋದು, ಯಾರಿಗೊಬ್ರಿಗೆ ಪೊಲೀಸ್ ಫೋನ್ ಮಾಡೋದು ಅನ್ಸೋದು ಮಾಡ್ರಿ, ನನಗೆ ಮಾಡಿದ್ದಾರೆ.
ಪೊಲೀಸರ ದೌರ್ಜನ್ಯ ಏನಾದ್ರು ನಡೀತಿದೆಯಾ?
ನನ್ನ ಮೇಲೇನು ದೌರ್ಜನ್ಯ ಮಾಡ್ತಾ ಇದ್ದಾರೆ ಇವಾಗ. ನಾನು ಫಸ್ಟ್ ಇಲ್ಲಿ ಬಂದು ಒಂದ್ಸತಿ ನಾನು ಇಲ್ಲಿ ಮರಳು ಸಾಗಾಣಿಕೆ ಬಂದ್ ಮಾಡಿದೆ. ಅವಾಗ ಬಂದ್ ಮಾಡಿದ ನಂತರ ನನ್ನನ್ನೇ ಅವರು ಒಂಥರ ಯಾರೋ ಹೆಚ್ಚಿಡೋದು, ಯಾರಿಗೋ ಹೇಳ್ಸೋದು, ಹೊಡಿತೀವಿ ಕಡಿತೀವಿ ಅಂತ ಏನೇನೋ ಸುದ್ದಿಗಳು ಬಂದು ನಮಗೆ ಎಲ್ಲ ಕಿವಿ ಬಂದು ಆಲ್ರೆಡಿ ಸದ್ಯ ಬಂದು ಮುಟ್ಟಿದಾವೆ. ಯಾರಂತೂ ನಾವು ಅವ್ರ ಹೆಸರು ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ನಮ್ಮ ಊರು ಬೇಕು, ಟೆಂಡರ್ ಬೇಕಾಗಿಲ್ಲ ನಮಗೆ.
ನೀವು ಮರಳುಗಾರಿಕೆ ನಿಲ್ಲಿಸ್ರಿ ಅಂದ್ರೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ.
ನಮ್ಮ ಮೇಲೆ ನನ್ನ ಮೇಲೆ ದೌರ್ಜನ್ಯ ಆಲ್ರೆಡಿ ಮಾಡಿದ್ದಾರೆ. ಸತತ ಇನ್ನೊಂದು ಮುಂದೊಂದು ಮಾಡ್ತೀನಿ ಅಂತ ಹೇಳಿದಾರೆ. ನಾನು ನೀವು ಹೊಡೆದೇ ಹೊಡಿತೀವಿ ಅಂತ ಹೇಳಿದ್ರೆ ಆಲ್ರೆಡಿ ನಂಗೆ ಇಲ್ಲಿ ನನಗದು ಇಲ್ಲಿ ಏನೇ ಅನ್ಯಾಯ ಆದರೂ ಇಲ್ಲಿ ಊರಲ್ಲಿ ಆ ಮರಳು ಸಾಗಣೆ ಅವನೇ ಕಾರಣ.
ಹ್ಮ್ ಹ್ಮ್ ಓಕೆ. ತಮ್ಮ ಹೆಸರು ಹೇಳ್ರಿ.
ದಯಾನಂದ ಅಯ್ಯ ಕಟಾಕಳಿ.
ನಾವೇನೋ ಒಂದು ಸಮಸ್ಯೆ ಅದಂತ ಬಂದಿದ್ದೇವೆ ಇಲ್ಲಿ ನೋಡ್ಲಿಕ್ಕೆ. ಇಲ್ಲಿ ಬಂದರೆ ಹಲವಾರು ಸಮಸ್ಯೆಗಳು ಎದುರು ಬರ್ತಾ ಇದೆ. ಇಲ್ಲಿ ಇರ್ತನ್ ಇರ್ತಕ್ಕಂಥ ಗ್ರಾಮದಲ್ಲಿ ಎಲ್ಲ ಜನರಿಗೆ ತುಂಬ ನೀರಿನಿಂದ ಸಮಸ್ಯೆ ಆಗ್ತಾ ಇದೆ ಮತ್ತು ಪ್ರದೂಷಣ ಇಲ್ಲಿ ಕೆಟ್ಟು ಹೋಗಿದೆ. ಇಲ್ಲಿ ಎಲ್ಲ ಕಳ್ಳ ಸಾಗಾಣಿಕೆ ಆಗ್ತಂಗೆ ಅನಿಸ್ಲತ್ತದ. ಇಲ್ಲಿ ನೋಡಿ ಬಂದು ಬಂದು ನೋಡಿದ್ರೆ ಹೆಂಗೆ ಅನಿಸ್ಲತ್ತದ. ಎಲ್ಲ ಇಲ್ಲಿ ಕಾನೂನು ವಿರುದ್ಧ ಮಾಡ್ತಾ ಇದ್ದಾರೆ. ಏನು ಮಾಡಿದ್ರು ಭೀ ಇಲ್ಲಿ ಏನು ನಡ್ದದ ಇಲ್ಲಿ, ಇದು ಉಸುಕಿಂದ ಏನು ವ್ಯವಹಾರ ನಡ್ದದ ಇಲ್ಲಿ. ಬಟ್ ಟೆಂಡರ್ದವ್ರು ಮಾಡೋ ಹೇಳೋದೊಂದು ಮಾಡೋದೊಂದು, ಇಲ್ಲಿ ತೋರ್ಸ್ಕೊಡೋದು ಸರ್ಕಾರಕ್ಕೆ ಒಂದು ವಿಷಯ, ಇಲ್ಲಿ ನಡೆದಂಥದ್ದೇ ವಿಷಯಗಳು.
ನಿಷೇಧಿಸಲಾಗಿದೆ. ಹೌದೋ ಇಲ್ವೋ ಸರ್? ಇಲ್ಲಿ ನೀರಲ್ಲೇ ಮರಳುಗಾರಿಕೆ ಮಾಡಿದ್ದಾರೆ. ಇದಕ್ಕೆ ನೀವು ಯಾವ ರೀತಿ ಕಾನೂನು ಕ್ರಮ ತೆಗೆದುಕೊಳ್ಳಿ? ಇವೆಲ್ಲವೂ ಕೂಡ ಇವತ್ತು ನಮ್ಮ ರೈತ ಮುಖಂಡರಿಗೆ, ಗ್ರಾಮಸ್ಥರಿಗೆ ಮತ್ತು ಇಲ್ಲಿ ಪರಿಸರ ಪ್ರೇಮಿಗಳಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಮುಖಂಡರಿಗೂ ಕೂಡ ನೀವು ತಿಳಿಸಿ ಅದರ ಉತ್ತರವನ್ನ ಕೊಡ್ಬೇಕು ಕೊಡ್ತಕ್ಕಂಥ ಕೆಲಸ. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.